ಆವಾಗ ಮತ್ತೆ ನನಗೆ ಚಿತ್ರಗಳು ಬರೋಕ್ಕೆ ಶುರು ಆಯಿತು ತಿರ್ಗಾ. ಸಣ್ಣ ಸಣ್ಣ ಸಿನಿಮಾಗಳು, ಸರ್ ಅದು ಆ ಸಿನಿಮಾ ಮಾಡೋದಲ್ಲ, ನಮ್ಗೆ ಆ ಥರ ಮಾಡಿಕೊಡಿ ಸರ್, ಈ ಥರ ಮಾಡಿಕೊಡಿ ಸರ್. ಅಲ್ಲಿಗೆ ಹೋದ ಮೇಲೂ ಕೂಡ ನನಗೆ ಇನ್ನೂ ಈ ಸಾಲ ಒಂಚೂರು ತೀರಿರಲಿಲ್ಲ. ನಮ್ಮ ಚಿತ್ರರಂಗದಲ್ಲೇ ಇರೋವಂಥವ್ರು ಒಬ್ಬರದ್ದು 2 ಲಕ್ಷ, ಆಕೆದು ಇನ್ನೊಂದು ಸ್ವಲ್ಪ ಬಾಕಿ ಇತ್ತು. ಇವೆರಡೂ ನಾನು ತೀರಿಸಲೇಬೇಕು. ಅದಕ್ಕೆ ಮುಂಚೆ ಏನಾಗಿತ್ತು, ರವಿಚಂದ್ರನ್ ಅಂತ ಒಬ್ಬರು ನಿರ್ಮಾಪಕರು, ಅವ್ರು ನನಗೆ 10,000 ಕೊಟ್ಟು ಒಂದು ಸಿನಿಮಾ ಸ್ಕ್ರಿಪ್ಟ್ ಬರ್ಸಿದ್ರು. ಮಧ್ಯದಲ್ಲಿ ಯಾರು ಏನೋ ಹೇಳ್ಕೊಟ್ಟಿದ್ರೋ ಏನೋ ಅಂತ ನಾನು ಕಾಂಟ್ಯಾಕ್ಟೇ ಮಾಡಿರಲಿಲ್ಲ. ದಿಢೀರಂತ 2014ರಲ್ಲಿ ಅವನದೊಂದು ಫೋನ್ ಬಂತು, ಸರ್ ಮೀಟ್ ಮಾಡಬೇಕು ಅಂತ. ಮೀಟ್ ಮಾಡೋಣ ಸರ್ ಅಂದೆ. ನೀವು ಆವಾಗ ಒಂದು ಸಿನಿಮಾ ಸ್ಕ್ರಿಪ್ಟ್ ಬರೆದಿದ್ರಿ, ನನಗೆ ಇಲ್ಲದ ಸಲ್ಲದ ಆರೋಪಗಳನ್ನು ಕೇಳಿ ನೀವು ಮಾನಸಿಕವಾಗಿ ಸರಿ ಇಲ್ಲ, ಹಣ ಇಲ್ಲ, ಸೊ ಮೆಂಟಲಿ ನಿಮ್ಮ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು. ಹಾಗಾಗಿ ನನ್ನ ಮಧ್ಯೆ ಮಾತಾಡಿಲ್ಲ ಸರ್, ಈಗ ಒಂದು ಸಿನಿಮಾ ಮಾಡಿಕೊಡ್ಬೇಕು ಅಂತ. ಆಯ್ತು ಸರ್ ಮಾಡೋಣ ಅಂತಂದೆ. ಆದರೆ ನನಗೆ ಎ ಸರ್ಟಿಫಿಕೇಟ್ ಸಿನಿಮಾ ಬೇಕು ಅಂತಂದರು. ಸರ್ ಅದು ನಾನು ಯಾವತ್ತೂ ಎ ಸರ್ಟಿಫಿಕೇಟ್ ಆ ಥರ ನನ್ನ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳನ್ನೇ ನಾನು ಹೆಚ್ಚು ಮಾಡ್ಕೊಂಬಂದಿರೋದು. ನನ್ನ ಹೆಸರಿರೋದು ಅದರಲ್ಲೇ, ಕಾಮಿಡಿ ಮತ್ತು ಫ್ಯಾಮಿಲಿ ಓರಿಯೆಂಟೆಡ್ಡು. ಮಧ್ಯೆ ಆ್ಯಕ್ಷನ್ ಸಿನಿಮಾಗಳನ್ನ ಮಾಡಿದ್ದೀನಿ. ಆದರೆ ಇದು ಔಟ್ ಆಫ್ the way ನಾನು ಯಾವತ್ತೂ ಮಾಡಿಲ್ಲ ಅಂತ. ಇಲ್ಲ ಇಲ್ಲ ನನಗೆ ಅಲ್ಲಿಗೆ ಅವ್ರು ಕೇಳಿದಾಗ ನನಗಂದೆ ಒಂದು ಕಡೆ ಮನಸ್ಸು ಒಪ್ಕೊಂಬಿಡ್ಲಾ, ಈಗ ಈ ಟೈಮಲ್ಲಿ ಇನ್ಯಾವುದು ಸಿನಿಮಾ ಇಲ್ಲ ನನಗೆ ಅಂತ. ಈ ಎರಡು ವ್ಯಕ್ತಿಗಳು ಏನಿದೆ ನನ್ನ ಕಣ್ಮುಂದೆ ಬಂದಾಗ ಹ್ಞೂ ಅಂತ ಅಂದ್ಬಿಟ್ಟೆ. ಯಾಕಂದ್ರೆ ಅವರಿಂದ ಬಚಾವ್ ಆಗ್ಬೇಕು ನಾನು ಅಂತ. ಅವ್ರು ಹೇಳಿದೆ, ನೋಡಿ ಸರ್, ನಾನು ನಿಮ್ಮ ಸೆಟ್ಟಿಗೆ ಬಂದರೆ ಈ ಎರಡು ಕಡೆಯಿಂದ ನನಗೆ ತುಂಬ ಪ್ರಾಬ್ಲಮ್ ಇದೆ. ಅವ್ರು ಬಂದು ಸೆಟ್ಟಲ್ಲಿ ಗಲಾಟೆ ಮಾಡಿದ್ರೆ ನಿಮ್ಗೆ ಚಿತ್ರೀಕರಣದಲ್ಲಿ ತೊಂದರೆ ಆಗುತ್ತೆ, ನಾನು ಅಲ್ಲಿಂದ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡ್ತಾರೆ, ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಅರೆಸ್ಟ್ ಮಾಡಿಸ್ಬೋದು, ಈ ಥರ ಎಲ್ಲ ಇದೆ ಸಮಸ್ಯೆಗಳು, ಹೇಗೆ ಮಾಡ್ತೀರಾ ಅಂತ. ಅವ್ರದ್ದು ಎಷ್ಟಿದೆ ಸರ್ ಹೇಳಿ ಅಂತಂದರು. ಒಬ್ರದ್ದು 2 ಲಕ್ಷ, ಒಬ್ರದ್ದು 1.25 ಲಕ್ಷ ಕೊಡ್ಬೇಕು ನಾನೊಂದು. 3.25 ಲಕ್ಷ 2 DD ತಂದು ಕೊಟ್ಬಿಡ್ತೀನಿ ಅವ್ರ ಹೆಸರುಗಳಿಗೆ, ಸಿನಿಮಾ ಮಾಡ್ತೀರಾ ಅಂದರು. ಹ್ಞೂ ಅಂತಂದೆ. ಅವ್ರು ಹೇಳಿದಾಗೆ 3.25 ಲಕ್ಷ DD ತಂದು ಕೊಟ್ಟರು. ನಾನು ಒಬ್ರದ್ದು 2 ಲಕ್ಷ ಕ್ಲಿಯರ್ ಮಾಡಿದೆ. ಆಕೆದು ನನಗೇನು ಟಾರ್ಚರ್ ಇತ್ತು, 18-19 ಲಕ್ಷ ಕಟ್ಟಿ. ಇದಕ್ಕೆ ಮಧ್ಯೆ ನಾನು ಧರ್ಮಸ್ಥಳನ ಒಂದ್ಸಲ ನೆನೆಸ್ಕೋಬೇಕಾಗತ್ತೆ. ಯಾಕಂದರೆ ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಹೋದೆ. ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಹೋಗಿ ಇಷ್ಟು ಸಿನಿಮಾಗಳನ್ನು ಮಾಡಿದ್ದೀನಿ, ಹಿಂಗಿದೆ, 2 ಲಕ್ಷಕ್ಕೆ 18 ಲಕ್ಷ ನಾನು ಕಟ್ಟಿದ್ದೀನಿ, ನಾನು ದೈವ ಸನ್ನಿಧಿನಲ್ಲಿ 1.25 ಲಕ್ಷ ತಂದಿಟ್ಬಿಡ್ತೀನಿ, ಆಕೆಯನ್ನು ಕರೆಸಿ ನನಗೆ ಇತ್ಯರ್ಥ ಮಾಡಿಕೊಡಿ ಅಂತ. ಹೆಗಡೆ ಅವರು ಒಂದೇ ಮಾತು ಹೇಳಿದ್ರು, ಇಲ್ಲಿ ನಾವು ವ್ಯವಹಾರನ ನಿರ್ಧಾರ ಮಾಡಲ್ಲ, ಕೌಟುಂಬಿಕ ಹಂತವನ್ನು ಬಗೆಹರಿಸ್ತೀವಿ, ನೀವು ಬೇಕಾದ್ರೆ 1.25 ರೂಪಾಯಿ ಇಲ್ಲಿ ದಕ್ಷಿಣೆ ಇಟ್ಬಿಟ್ಟು ನೀವು ಕಮಿಷನರ್ಗೆ ಒಂದು ಕಂಪ್ಲೇಂಟ್ ಕೊಟ್ಬಿಡಿ, ನಾನು ಬೇಕಾದ್ರೆ ಫೋನ್ ಮಾಡಿ ಹೇಳ್ತೀನಿ, ಇದರಿಂದ ಭಗವಂತ ನಿಮ್ಮನ್ನು ಸಾಲ್ವ್ ಮಾಡ್ತಾನೆ ಹೋಗಿ ಅಂತ ಹೇಳಿ ಧೈರ್ಯ ಕೊಟ್ಟು ಕಳಿಸಿದ್ರು. 1.25 ರೂಪಾಯಿ ಅಲ್ಲಿ ಇಟ್ಬಿಟ್ಟು ನಾವು ಮನೆಗೆ ಬಂದು ಕಮಿಷನರ್ಗೆ ಕಂಪ್ಲೇಂಟ್ ಕೊಟ್ಟು Chief Justice of Karnataka, Supreme Court justice ಎಲ್ಲರಿಗೂ ಪತ್ರಗಳನ್ನು ಬರೆದೆ. ನನ್ನ ವೃತ್ತಿಯಲ್ಲಿ ನಾನು ಯಾವತ್ತೂ ಹಿಂಗೆ ಆಗಿಲ್ಲ, ಹಿಂಗೆ ಮಾಡಿದ್ದೀನಿ, 2 ಲಕ್ಷಕ್ಕೆ ಇಷ್ಟು ಕೊಟ್ಟು ಕೂಡ ನನಗೆ ಟಾರ್ಚರ್ ಆಗ್ತಿದೆ ಅಂತ. ನಂಬಲ್ಲ, ವ್ಯವಸ್ಥೆ ಇದೆ ಅನ್ನೋದಕ್ಕೆ ನಮ್ಮಲ್ಲಿ ಸಾಕ್ಷಿ, ಎಲ್ಲ ಕಡೆಯಿಂದ ರಿಪ್ಲೈ ಬಂತು, ಇವ್ರಿಗೆ ಒಂದು ಪ್ರೊಟೆಕ್ಷನ್ ಕೊಡಿ ಅಂತ.
ಅದಾದಮೇಲೆ ನಾನು ಆ 1.25 ಲಕ್ಷದ್ದು ವಿಷಯ ಇವ್ರ ಹತ್ರ ಮಾತಾಡಿ DD ತೊಗೊಂಡು ಮೈಕೋಲೇಔಟ್ ಪೊಲೀಸ್ ಸ್ಟೇಷನ್ಗೆ ಹೋದೆ. ಅಲ್ಲಿಗೆ ಬಂದು ಇಲ್ಲ ಒಪ್ಪಲಿಲ್ಲ. ಸ್ವಲ್ಪ ಅಲ್ಲಿ ಗೊತ್ತಲ್ಲ, ಈಗ ನಾವು ಪೇಪರಲ್ಲಿ ಓದ್ತಿರ್ತೀವಿ ಕಾಕಿಗಳು ಪೊಲೀಸ್ನವ್ರು ಹೇಗೆ ಬಿಹೇವ್ ಮಾಡ್ತಾರೆ ಅಂತ. ಏಯ್ ತೊಗೊಂಡ್ಮೇಲೆ ಕೊಡ್ಬೇಕ್ರಿ, ಎಷ್ಟಾದರೂ ಕಟ್ಬೇಕ್ರಿ ಅಂತ ಅವ್ರು ಅಂದರು. ಸರ್ ನಿಮ್ಮ ಕೈಲಿ ಆಗುತ್ತೆ ಅಂದರೆ ಮಾಡಿ, ಯಾಕಂದರೆ ಇವೆಲ್ಲ ನನ್ನ ಪ್ರೊಟೆಕ್ಷನ್ ಇತ್ತಲ್ಲ, ಆ ಒಂದು ಧೈರ್ಯದಲ್ಲಿ ಮಾತಾಡಿದೆ ಅವತ್ತೇ. ಅಷ್ಟೊತ್ತಿಗೆ ಕಾಲು ಆಕ್ಸಿಡೆಂಟ್ ಬೇರೆ ಆಗಿತ್ತು, ಕುಂಟ್ಕೊಂಡು ಹೋಗ್ತಿದ್ದೆ. ನನ್ನ ಮಿಸಸ್ ಹೆಗಲ ಮೇಲೆ ಕೈ ಇಟ್ಕೊಂಡು ಹೋಗ್ತಾ ಇದ್ದಾಗ ಆ ಅಮ್ಮ ಅಂದು ಇದನ್ನು ಜ್ಞಾಪಕ ಇದೆ, ಏ ನಾಟಕ ಆಡ್ತಾ ಇದ್ದಾನೆ ಬೋಳಿ ಮಗ ಅಂತಂದ್ಲು ಅವಳು. ಎಲ್ಲವೂ ಸಹಿಸ್ಕೊಂಡೆ ಜೀವನದಲ್ಲಿ. ಸಹಿಸ್ಕೊಂಡು ಆ ಇನ್ಸ್ಪೆಕ್ಟರ್ ಮುಂದೆ 1.25 ಲಕ್ಷ ಕೊಟ್ಟು ನನ್ನ ಡಾಕ್ಯುಮೆಂಟ್ಸ್ ಏನಿದೆ ಅದೆಲ್ಲ ತೊಗೊಂಡು ಬಂದು ಆ ಸಿನಿಮಾ ಮಾಡಿದೆ.
ಹೆಂಗ್ಸಿದಾರ? ಹೆಂಗ್ಸಿದಾರ?
ಇಲ್ಲ ಇಲ್ಲ, ಹೋಗ್ಬಿಟ್ರು ಅವರು. ಅವರು ನನ್ನ ತೀರ್ಸದ ಮೇಲೆ 2 ವರ್ಷ ಆಕೆ ಇದ್ದರು. ಅವರ ಏನು ಅನಾರೋಗ್ಯದ ಕಾರಣ ಅವರು ಹೋದರು. ಹಾಗಾಗಿ ಅದು ಸಿನಿಮಾ ನಾನು ಹೇಳ್ತಾ ಇದ್ದೇನೆ, ಆ ರಂಭ ಅಂತ ಸಿನಿಮಾ, ಅದು ಸೆನ್ಸಾರಿಗೆ ಪ್ರಾಬ್ಲಮ್ ಆಗೋಯ್ತು. ಅದೊಂದು ಹೇಳಲೇಬೇಕಾಗತ್ತೆ. ಯಾಕಂದರೆ ಆ ಸೆನ್ಸಾರ್ ಆಫೀಸರ್ ನಾನು ಎಲ್ಲ ಸಿನಿಮಾಗಳನ್ನು ನೋಡಿರುವಂಥವ್ರು. ಒಳಗೆ ಕರೆದ್ರು, ಕರೆದ್ಬಿಟ್ಟು ಏನು ರಾಮಮೂರ್ತಿ ಇದು, what has happen to you ಅಂತಂದರು. ಏನಾಗಿದೆ ನಿಮಗೆ ಅಂದೆ. ಯಾಕೆ ಸರ್ ಅಂದೆ. ಅಲ್ಲ, ಈ ಸಿನಿಮಾ ನಾನು ಸೆನ್ಸಾರ್ ಮಾಡಲ್ಲಪ್ಪ ಅಂತಂದರು. ಸರ್ ನೀವು ಮಾಡಲ್ಲ ಅಂದರೆ ಅವರು ರಿವೈಸ್ ಕಮಿಟಿಗೆ ಹೋಗ್ತಾರೆ, ಇಲ್ಲಾಂದರೆ ಟ್ರಿಬ್ಯುನಲ್ಗೆ ಹೋಗ್ತಾರೆ ಅಂತ. ಏ ನೋ ನೋ, ಚಾನ್ಸೇ ಇಲ್ಲ. ಯಾಕಂದ್ರೆ ನಿಮ್ಮ ಸಿನಿಮಾಗಳನ್ನು ನಾನು ನೋಡಿದ್ದೀನಿ, ಒಳ್ಳೆ ಕೌಟುಂಬಿಕ ಸಿನಿಮಾಗಳನ್ನು, ಹಾಸ್ಯಮಯ ಸಿನಿಮಾಗಳನ್ನು ಚೆನ್ನಾಗಿ ಮಾಡಿರೋಂಥವ್ರು ನೀವು. ಈ ಸಿನಿಮಾ ಹೊರಗೆ ಬಂದರೆ ನಿಮ್ಗೆ ಕೆಟ್ಟ ಹೆಸರು ಬರುತ್ತೆ ರೀ, ನಿಮ್ಮ ಕೆರಿಯರಲ್ಲಿ ಕೆಟ್ಟ ಹೆಸರು ಬರೋಂಥ ಸಿನಿಮಾ ಅಂದರು. ಸರ್ ನಾನು ಅವತ್ತು ಬದುಕಬೇಕಾಗಿತ್ತು, ಮಾಡಿದ್ದೀನಿ ಸರ್, ಇಷ್ಟೇ. ಅವತ್ತು ಅವ್ರ ಪ್ರೊಡ್ಯೂಸರ್ ನನಗೆ ಉಳಿಸಿದ್ದಾರೆ, ಅದಕ್ಕೋಸ್ಕರ ಮಾಡಿದ್ದೀನಿ ಸರ್ ಅಂದೆ. ಇಲ್ಲಪ್ಪ, ನೀವು ಬೇಕಾದ್ರೆ ರಿವೈಸಿಂಗ್ ಕಮಿಟಿಗೆ ಹಾಕ್ಕೊಳ್ಳಿ, ನಾನು ಮಾಡಲ್ಲ ಅಂದ್ಬಿಟ್ಟು. ರಿವೈಸಿಂಗ್ ಕಮಿಟಿಗೆ ಹಾಕಿದ್ರು. ಭಾರತಿ ವಿಷ್ಣುವರ್ಧನ್ ಅವರು ರಿವೈಸಿಂಗ್ ಕಮಿಟಿಲಿದ್ದರು, ಅವ್ರ ಚೇರ್ಮನ್ ಅದಕ್ಕೆ. ಅವರು ಇದೇ ಮಾತು ಒಳಗೆ ಕರೆದ್ರು, ರಾಮಮೂರ್ತಿ ಯಾಕ್ರಿ, ಏನಾಗಿದೆ ರೀ ನಿಮಗೆ? ಇಲ್ಲ ರೀ, ನಾನು ಸೈನ್ ಮಾಡಲ್ಲ, ಬೇಕಾದ್ರೆ ನೀವು ಟ್ರಿಬ್ಯುನಲ್ಗೆ ಹೋಗಿ ತೊಗೊಳ್ಳಿ ಅಂದರು. ಆಮೇಲೆ ಹೇಳ್ದೆ, ಇಲ್ಲ ದಯವಿಟ್ಟು ಮಾಡಿಕೊಡಿ ಮೇಡಮ್, ನಾನು ಈ ಸಿನಿಮಾಗೋಸ್ಕರನೇ ನನ್ನ ಜೀವ ಕೊಟ್ಟು ನಿಂತ್ಕೊಂಡಿದ್ದೀನಿ, ಯಾಕೆಂದರೆ ಇಲ್ಲಾಂದರೆ ಉಳಿತಿರ್ಲಿಲ್ಲ ನಾನು, ಆ ಪ್ರೊಡ್ಯೂಸರ್ ನನ್ನನ್ನು ಉಳಿಸಿದ್ದಾರೆ, ಅದಕ್ಕೋಸ್ಕರ ಸೈನ್ ಮಾಡಿಕೊಡಿ ಅಂದೆ. ಅದು ಹೇಳಿ ಆ ಮಾತಿಗೆ ಅವ್ರು ಮಾಡಿಕೊಟ್ಬಿಟ್ರು, ಸೈನ್ ಮಾಡಿಕೊಟ್ರು. ಸಿನಿಮಾ ರಿಲೀಸ್ ಆಯಿತು. ದಿನ ನೀವು ಏನನ್ನು ನಂಬ್ತಿರೋ ಬಿಡ್ತಿರೋ, ದಿನ ಬೆಳಗ್ಗೆ ಶೋ 1.5 ಗಂಟೆ ಮುಂಚೆ ಹೌಸ್ಫುಲ್ ಆಗೋದು ಸಿನಿಮಾ. 100 ಡೇಸ್ ಆಯಿತು. ಸೊ ಒಬ್ಬ ನಿರ್ದೇಶಕ ಎಲ್ಲವನ್ನೂ ಜೀರ್ಣಿಸ್ಕೋಬೇಕು, ಹಾಗೆ ಎಂಥ ಸಿನಿಮಾಗಳನ್ನಾದರೂ ಸರಿ ಮಾಡಿ ಸೈ ಅನ್ನಿಸ್ಕೋಬೇಕು ಅನ್ನೋದಕ್ಕೆ ಅದೊಂದು ಉದಾಹರಣೆ. ಬಟ್ ಅದು ನನ್ನ ಸ್ವಂತ ಸಿನಿಮಾ ಅಲ್ಲ, ಮಾಡಿಕೊಟ್ಟಿದ್ದು ಪಾಪ ಅವ್ರಿಗೆ. ಆದರೆ ಗಾಂಧಿನಗರದಲ್ಲೇ ಆಯಿತು, ಏ ರಾಮಮೂರ್ತಿ ಸಿಕ್ಕಾಪಟ್ಟೆ ದುಡ್ಡು ಮಾಡಿಬಿಟ್ರು ಈ ಸಿನಿಮಾಯಿಂದ ಅಂತ. ನಾನು 3.25 ಲಕ್ಷ ಏನು ಕೊಟ್ಟಿದ್ರು ಅವರು, ಆ ದುಡ್ಡು ಅಷ್ಟೇ ನನಗೆ ತಲುಪಿದ್ದು. ಲಾಭ ಎಲ್ಲ ನಾನೇನು 1 ರೂಪಾಯಿ ಎಕ್ಸ್ಪೆಕ್ಟ್ ಮಾಡಲಿಲ್ಲ.
ಹಾಗೆ ಆ ಸಿನಿಮಾ ರಿಲೀಸ್ ಆಗೋಕ್ಕೂ ಕಾರಣ ಆಯಿತು, ನಾನು ಭಾರತಿ ವಿಷ್ಣುವರ್ಧನ್ ಕರೆದಾಗ. ಬಟ್ ಪ್ರೆಸ್ ಮೀಟಲ್ಲಿ ಏನೋ ಒಂದು ಕತೆ ಆಯಿತು. ಪ್ರೆಸ್ ಮೀಟಲ್ಲಿ ನಾನು ಮಾತಾಡುವಾಗ, ನಿರ್ದೇಶಕನಾಗಿ ಮಾತಾಡುವಾಗ ಅವತ್ತೊಂದು ಮಾತಂದೆ, ಇದುವರೆಗೂ ನಾನು ಸಿನಿಮಾಗೋಸ್ಕರನೇ ಬದುಕಿದ್ದೆ, ಈಗ ಬದುಕೋಕ್ಕೋಸ್ಕರ ಈ ಸಿನಿಮಾ ಮಾಡಿದ್ದೀನಿ ಅಂತ ಹೇಳಿ ಒಂಚೂರು ದುಃಖದಲ್ಲಿ ಬಂದ್ಬಿಟ್ಟೆ. ಗಣೇಶ್ ಕಾಸರಗೋಡು ಇದ್ದರು ಅವರು, ಸರ್ ಇನ್ನೊಂದ್ಸಲ ರಿಪೀಟ್ ಮಾಡಿ ಸರ್ ಅದು ಅಂತಂದರು. ಮತ್ತೆ ಹೇಳಿದೆ, ಇದುವರೆಗೂ ನಾನು ಸಿನಿಮಾಗೋಸ್ಕರ ಬದುಕಿದ್ದೆ, ಈಗ ಬದುಕೋಕ್ಕೋಸ್ಕರ ಈ ಸಿನಿಮಾ ಮಾಡಿದ್ದೀನಿ ಅಂತ. ಅವ್ರು ಆಮೇಲೆ ನೀವು ಪ್ರೆಸ್ ಮೀಟ್ ಆದಮೇಲೆ ಒಂದು 10 ನಿಮಿಷ ನಂಗೆ ಸಿಗಬೇಕು ಅಂದರು. ಸಿಕ್ಕಿದ್ಮೇಲೆ ಈ ಘಟನೆಗಳನ್ನ ಹೇಳಿದೆ. ಆವಾಗ ಫಸ್ಟು ಅವರು ಬರೆದಿದ್ದು ಹಾಯ್ ಬೆಂಗಳೂರಲ್ಲಿ ಅಂತ ಕಂಡ ಲಂಕೇಶ್ ಪತ್ರಿಕೆಲ್ಲ ಏನು ಮೌನ ಮಾತಾದಾಗ ಅಂತ ಒಂದು ಕಾಲಮ್ ಶುರು ಮಾಡಿದ್ರು. ಅದರಲ್ಲಿ ಮೊದಲು ನನ್ನ ಕಥೆನೇ ಬಂದಿದ್ದು. ಆ್ಯಕ್ಚುಲಾಗಿ ಇಷ್ಟು ವರ್ಷ ಮೌನವಾಗಿದ್ದಂಥ ರಾಮಮೂರ್ತಿಯವರು, ಕೆಲಸ ಮಾಡ್ಕೊಂಡು ಬಂದಂಥವ್ರು, ಮೊದಲನೇ ಸಲ ಮಾತಾಡಿದಾಗ ಅವ್ರ ದುಃಖ ಎಷ್ಟಿದೆ ಅಂತ ಗೊತ್ತಾಯಿತು ಒಬ್ಬ ನಿರ್ದೇಶಕನಾಗಿ ಅಂತ. ಸೊ ಹೀಗೆ ಆ ಅನುಭವಗಳನ್ನ ಹಂಚ್ಕೊಳ್ತಾ ಬಂದೆ. ಅದು 100 ಡೇಸ್ ಹೋಯಿತು. ಹಾಗಾಗಿ ಮತ್ತೆ ನನಗೊಂದು 8-10 ಸಿನಿಮಾಗಳು ಬಂತು. ಅದೆಲ್ಲ ಮಾಡ್ಕೊಂಡು ಬಂದು ಒಂದು ಹಂತಕ್ಕೆ ತಲುಪಿ ಆಮೇಲೆ 2010ವರೆಗೂ ಹಾಗೂ ಇವು ಮುಗಿಸಿ 14ರಲ್ಲಿ ಇದಾದ ಮೇಲೆ ನಂತರ ಆದರ್ಶ ಫಿಲಿಮ್ ಇನ್ಸ್ಟಿಟ್ಯೂಟು, ನಂದಿನಿ ಇವೆಲ್ಲ ಬಂದು ಇವತ್ತು ಒಂದು ಹಂತಕ್ಕೆ ತಲುಪಿದ್ದೀನಿ. ರವಿಚಂದ್ರನ್ ಅವರು ಎ ಸಿನಿಮಾನೇ ಬೇಕು ಅಂತೇನೋ ಅಂದ್ಬಿಟ್ರು. ಬಟ್ ಏನಂದರೆ ಕೆಲವು ಸಲ ಆ್ಯಕ್ಷನ್ ಸಿನಿಮಾಗಳಲ್ಲಿ ಹೆಚ್ಚಿಗೆ ವೈಲೆನ್ಸ್ ಇದ್ದಾಗ ಎ ಕೊಡೋರು. ಬಟ್ ಇದು ಎ ಅಂತಂದರೆ ಆ್ಯಕ್ಷನ್ ಬೇಡ ಅಂತಾರೆ ಅವರು. ನನಗೆ ಗ್ಲ್ಯಾಮರಸ್ ಸಿನಿಮಾ ಬೇಕು ಅಂದರು. ಗ್ಲ್ಯಾಮರಸ್ ಅಂದರೆ ನನಗೆ ಯಾವ ಥರ ಮಾಡಬೇಕು ಅನ್ನೋದು ನಾನು ಇದುವರೆಗೂ ಆ ಥರ ಬಗ್ಗೆ ಯೋಚನೆ ಮಾಡೋದನ್ನಲ್ಲ. ಆವಾಗ ಕತೆ ಕೂತ್ಕೊಂಡು ಸುಮಾರು ಯೋಚನೆ ಮಾಡಿದೆ. ಕತೆ ಯೋಚನೆ ಮಾಡುವಾಗ ಕೆಲವು ಸಲ ಏನಾಗುತ್ತೆ, ನಾವು ಮಲಯಾಳಂ ಸಿನಿಮಾ ಒಂದು ಕಾಲದಲ್ಲಿ ಬರ್ತಾಯಿತ್ತು, ಬಟ್ ಇವಾಗ ಅವರು ಉತ್ತುಂಗದಲ್ಲಿದ್ದಾರೆ ಮೇಕಿಂಗಲ್ಲಿ. ಚಟಕಾರಿ ಆಗ್ಬೋದು, ಇನ್ನೊಂದು ಅಂಥ ಸಿನಿಮಾಗಳು. ಆವಾಗ ನೋಡಿದಂಥ ಅನುಭವ ಒಂದಿತ್ತು ನಮಗೆ, ಹೇಗೆ ಮಾಡಬೇಕು ಈಗ ಆವಾಗ ಯೋಚನೆ ಮಾಡೋದಂಥ ಒಂದು ಕತೆ ನನಗೆ ಹೊಳಿತು. ಏನಂದರೆ ತುಂಬ ಅನ್ಯೋನ್ಯವಾಗಿರೋದು ಗಂಡ ಹೆಂಡತಿ ಒಂದು ಎರಡು ಕ್ಯಾರೆಕ್ಟರ್ ಇಟ್ಕೊಂಡ್ರೆ ರೊಮ್ಯಾನ್ಸ್ ಸಿಗುತ್ತೆ ಒಂದು. ಈ ಗಂಡ ಹೆಂಡತಿ ಇರೋ ಕ್ಯಾರೆಕ್ಟ್ರನ್ನ ಒಂದು ಹುಡುಗಿ ನೋಡಿದ್ರೆ ಏನಾಗ್ಬೋದು ಅಂತ. ಸೊ ಟೀನೇಜರ್ಸಲ್ಲಿ ಯಾವಾಗಲೂ ಆ ಒಂದು ಒಳಗಡೆ ಇದಿರುತ್ತೆ, ಅರ್ಜಿರುತ್ತೆ, ಯಾರಾದರೂ ರೊಮ್ಯಾನ್ಸ್ ಮಾಡಿದ್ರೆ ಕದ್ದು ನೋಡೋವಂಥದ್ದಾಗಲಿ ಅಥವಾ ಅದನ್ನು ಇನ್ಸ್ಪೈರ್ ಆಗಿ ನೋಡೋವಂಥದ್ದಾಗಲಿ ಹೀಗೆ. ಸೊ ಆ ಕ್ಯಾರೆಕ್ಟ್ರನ್ನೇ ಮೂರು ಸೃಷ್ಟಿ ಮಾಡಿಕೊಂಡೆ ನಾನು ಫಸ್ಟು. ಒಂದು ಟೀನೇಜ್ ಕ್ಯಾರೆಕ್ಟ್ರು, ಆಮೇಲೆ ನಯನಾ ಕೃಷ್ಣ ಅಂಥೇಳಿ ಅವರು ರವಿಚಂದ್ರನ್ ಅವರೇ ಕರ್ಕೊಂಬಂದರು ಆ ಹುಡುಗಿನ. ಸರ್ ಈ ಹುಡುಗಿನ ಹಾಕೋಣ ನೋಡಿ ಸರ್ ಅಂತ. ನಾನು ಆಕೆಗೆ ಕತೆ ಹೇಳಿದೆ, ನೋಡಮ್ಮ ಹಿಂಗಿದೆ, ನೀನು ಆ ಗಂಡ ಹೆಂಡತಿಯ ರೊಮ್ಯಾಂಟಿಕ್ ಪೊಸಿಷನ್ಸ್ನ ನೋಡ್ತೀಯ, ನೋಡಿದಾಗ ನಿನಗೆ ಆತನ ಬಗ್ಗೆ ಒಂದು ಹೆಂಡ್ತಿನ ಇಷ್ಟೊಂದು ಪ್ರೀತಿಸುವಂಥ ಗಂಡ ನನಗೆ ಬೇಕು ಅಂತ ಅನಿಸುತ್ತೆ. ಬೇರೆ ಗಂಡ ಯಾವ ಥರ ಇರ್ತಾನೋ ಇಲ್ವೋ ಗೊತ್ತಿಲ್ಲ, ಇವನೇ ನಾನು ಯಾಕೆ ಟ್ರ್ಯಾಪ್ ಮಾಡಬಾರ್ದು ಅಂತ ನಿನಗೆ ಅನಿಸುತ್ತೆ. ಸೊ ಹಾಗಾಗಿ ಹೆಂಡತಿ ಊರಿಗೆ ಹೋಗಿದ್ದಾಗ ಅವನ್ನ ಬಲೆಗೆ ಬೀಳ್ಸ್ಕೊತೀಯ, ಅವನ ಜೊತೆ ಬೆಡ್ ಮೇಲೆ ಹಂಚ್ಕೊಳ್ಳೋಂಥ ಸಂದರ್ಭಗಳಿರ್ತವೆ. ಆಮೇಲೆ ಆಗುವಂಥದ್ದು ಏನಂತಂದರೆ ನೀನು ಗರ್ಭಿಣಿನೂ ಆಗ್ತೀಯ ಅಂತೆಲ್ಲ ಪೂರ್ತಿ ಡೀಟೇಲ್ ಕತೆ ಹೇಳಿದ್ದೆ. ಇವಳ ಹಿಂದೆ ಬಿದ್ದಿರೋಂಥ ಒಬ್ಬ ವಿಲನ್ ಕ್ಯಾರೆಕ್ಟ್ರು, ಅವನು ಇವಳು ಅಂದ್ರೆ ಇಷ್ಟ, ಬಟ್ ಇವಳಿಗೆ ಏನಂದರೆ ಈತನ ಮೇಲೆ ಮೋಹ ಜಾಸ್ತಿ, ಮೋಹ ಅನ್ಬೇಕು, ಪ್ರೀತಿಗಿಂತ ಮೋಹ ಅನ್ಬೇಕು. ಸೊ ಈ ಡಿಸೈರ್ಸ್ ಅನ್ನೋದನ್ನೇ ಇಟ್ಕೊಂಡು, ಆ ಡಿಸೈರ್ಸ್ ಅನ್ನೋದನ್ನೇ ನಾನು ಮುಖ್ಯ ವಸ್ತು ಇಟ್ಕೊಂಡು ಕತೆ ಹೆಣೆದೆ. ಕತೆ ಹೆಣೆದಾಗ ಅದು ಯಾಕೆಂದರೆ ರೆಡ್ಡಿ ಅಂತ ಹೇಳಿ ಪರಿಚಯ ಇದ್ದವರು, ಅವರು ನನ್ನ ತಮ್ಮನಿಗೆ ಒಂದು ಸ್ವಲ್ಪ ಹಣಗಳನ್ನೆಲ್ಲ ಸಹಾಯ ಮಾಡಿದರು ನಮ್ಮ ಕಷ್ಟ ಕಾಲದಲ್ಲಿ. ಅದೇ ಆಕೆ ಕೊಡಬೇಕಾದಾಗ ಅವ್ರ ಹತ್ರನೂ ಇಸ್ಕೊಂಡು ಕೊಟ್ಟಿದ್ವಿ ಒಂದು ಸ್ವಲ್ಪ ದುಡ್ಡು. ಸೊ ಅವ್ರು ನೋಡೋಕ್ಕೂ ಚೆನ್ನಾಗಿದ್ರು ಅಂತ ಅವ್ರನ್ನ ಕಾಸ್ಟ್ ಮಾಡಿದೆ. ಅವ್ರು ಒಪ್ಕೊಂಡು ನಾನು ಮಾಡ್ತೀನಿ ಸರ್ ಅಂತ, ಯಾಕಂದ್ರೆ ಆಲ್ರೆಡಿ ಒಂದು ಸಿನಿಮಾ ಮಾಡಿದ್ರು ಆತ, ಅದ್ರಲ್ಲಿ ಅವ್ರಿಗೇನಂತ ಒಂದು ಲಿಫ್ಟ್ ಸಿಕ್ಕಲಿಲ್ಲ. ಬಟ್ ಈ ಸಿನಿಮಾದಿಂದ ಅವ್ರ ಹೆಸರು ಬಂತು. ಹಾಗೆ ನಾನು ಈ ಮೂರು ಕ್ಯಾರೆಕ್ಟರ್ಗಳ ಮಧ್ಯೆ ಇಟ್ಕೊಂಡು ಪ್ಲಸ್ ವಿಲನ್ ಕ್ಯಾರೆಕ್ಟರ್ ಇಟ್ಕೊಂಡು ಒಂದು ಒಳ್ಳೆ ಕತೆ, ಸಾಂಸಾರಿಕ ಕಥೆನೇ. ಅದ್ರಲ್ಲಿ ಏನಂದರೆ ಇಂಟಿಮೆಸಿ ಅನ್ನೋದಿರುತ್ತಲ್ಲ, ಈಗ ನಾವು ಇಮ್ಯಾಜಿನ್ ಮಾಡ್ಕೊಂಡಾಗ ಮನೆಯಲ್ಲಿ ನಾವಿಬ್ಬರೇ ಇದ್ದಾಗ ಹೇಗೆ ನಡ್ಕೋತೀವಿ ಅನ್ನೋದನ್ನು ಇಮ್ಯಾಜಿನ್ ಮಾಡ್ತಾ ಹೋಗಿ ಸೀನ್ಗಳನ್ನು ಹೆಣ್ತಾ ಹೋದೆ. ನಾವಿಬ್ಬರು ಗಂಡ ಹೆಂಡತಿ ಇದ್ದಿದ್ದ ರೊಮ್ಯಾಂಟಿಕ್ ಪೊಸಿಷನ್ ಒಂದು ಹುಡುಗಿ ನೋಡಿದ್ರೆ ಹೇಗಿರುತ್ತೆ, ಈಗ ದಿಢೀರಂತ ಒಂದು ಹಾಲು ತೊಗೊಂಬರ್ತಾಳೆ, ಅವ್ನು ಹಗ್ ಮಾಡಿರ್ತಾನೆ ಅಷ್ಟೇ. ಸೊ ಈ ಥರ ಸೀನ್ಸ್ಗಳನ್ನ ನಾವು ಹೆಣೆದಿದ್ದು, ತುಂಬ ಎರಾಟಿಕ್ ಸೀನ್ಸ್ಗಳನ್ನ ನಾವು ಕ್ರಿಯೇಟ್ ಮಾಡಲಿಲ್ಲ. ಏನಂದರೆ ಕೆಲವು ಸಲ ಬೆಡ್ ಮೇಲೆ ಹೋದಾಗ ಅದನ್ನು ಕೂಡ ನ್ಯೂಡಿಟಿನ ನಾವು ಅವಾಯ್ಡ್ ಮಾಡೇ ಮಾಡಿದ್ವಿ. ಯಾಕಂದ್ರೆ ಬರೀ ಕತ್ತವರೆಗೂ ಇಟ್ಕೊಳ್ಳೋದು ಕ್ಯಾಮ್ರಾ, ಬರೀ ಕಾಲುಗಳನ್ನ ಎಕ್ಸ್ಪೋಸ್ ಮಾಡೋದು, ಹೀಗೆ ಎಲ್ಲೂ ಪೂರ್ತಿ ನಾವು ಅದನ್ನು ನ್ಯೂಡಿಟಿನ ತೋರಿಸಲಿಲ್ಲ. ಆದರೂ ಕೂಡ ಅದು ಟೀನೇಜರ್ ಮನಸ್ಸಿನ ಮೇಲೆ ಪರಿಣಾಮ ಈ ಥರ ಬೀರಬಾರ್ದು ಅನ್ನೋದಕ್ಕೋಸ್ಕರ ಎ ಸರ್ಟಿಫಿಕೇಟ್ ಬಂದಿದ್ದು. ಅದರ್ವೈಸ್ ನಾವು ನೋಡೋಂಥ ಸಿನಿಮಾಗಳು ಸುಮಾರಿದೆ ಆ ಥರದಲ್ಲಿ. ಬಾಲಿವುಡ್ನಲ್ಲಿ ಆ ಥರ ಸಿನಿಮಾ ನಮ್ಮ ಇವರು ಪೂಜಾ ಭಟ್ ಅವರ ತಂದೆ ಅವರು ಸಿಕ್ಕಾಪಟ್ಟೆ ಎಕ್ಸ್ಪೋಸ್ ಮಾಡಿ ಮಾಡಿ ಸಿನಿಮಾಗಳು ಮಾಡ್ತಾರೆ, ಮಹೇಶ್ ಭಟ್ ಅವ್ರದ್ದು, ಅವರ ಮಗಂದು ಇದೆಲ್ಲ. ಆದರೆ ನಾವು ಅಷ್ಟೂ ಇಲ್ಲ ಅದರಲ್ಲಿ ಆ್ಯಕ್ಚುಲಾಗಿ. ಆದರೆ ಏನಾಗುತ್ತೆ, ಒಬ್ಬ ಒಳ್ಳೆ ನಿರ್ದೇಶಕ ಒಳ್ಳೆ ಸಾಂಸಾರಿಕ ಚಿತ್ರಗಳನ್ನು ಮಾಡಿದಾಗ ಹೈಲೈಟಾಗಿ ಕಾಣುತ್ತೆ. 10 ಒಳ್ಳೇದು ಮಾಡೋದಕ್ಕಿಂತ ಒಂದು ಕೆಟ್ಟದ್ದು ಮಾಡಿದಾಗ ಹಿಂಗೆ ಕಾಣುತ್ತೋ ಹಂಗೆ ಕಂಡುಬಿಡುತ್ತದು. ಸೊ ಹಾಗಾಗಿ ನನಗದು ರಾಮಮೂರ್ತಿಯವರು ಇಂಥ ಸಿನಿಮಾ ಮಾಡ್ರು, ರಾಮಮೂರ್ತಿ ಇಂಥ ಸಿನಿಮಾ ಮಾಡ್ರು ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿಯನ್ನು ಮನುಷ್ಯ ಎದುರಿಸ್ಬೇಕಾದಾಗ ಒಂದು ಚಾಲೆಂಜಿಂಗ್ ಅಂತ ತೊಗೊಂಡಾಗ ಇದು ಒಂದು ಚಾಲೆಂಜೇ, ಈ ಥರ ಸಿನಿಮಾನ ನಾವು ಮಾಡಬಲ್ವಿ ಅಂತ. ಆಮೇಲೆ ಸುಮಾರು ಜನ ಕೇಳಿದ್ರು, ಸರ್ ನಮಗೊಂದು ಆ ಥರ ಮಾಡಿ ಅಂತ. ಇಲ್ಲ, ಮಾಡಲ್ಲ ನಾನು. ಅದು ನನ್ನ ಬದುಕಿಗೆ ಒಂದು ತಿರುವು ಬೇಕಾಗಿತ್ತು, ನಾನು ಬದುಕಬೇಕಾಗಿತ್ತು, ಅದಕ್ಕೋಸ್ಕರ ಆ ಸಿನಿಮಾ ಮಾಡಿದೆ. ಈಗ ನನಗೆ ಆ ಥರ ವಾಂಚಲ್ಯಗಳಾಗಲಿ ಅಥವಾ ಆ ಥರ ಸಿನಿಮಾಗಳು ಮಾಡಬೇಕಾಗಲಿ ಇಲ್ಲ ಅಂತ. ಬಟ್ ಆಕೆ ಕಲಾವಿದರಾಗಿ ಮಾಡಿದವರೆಲ್ಲರೂ ಯಾರೂ ನನಗೇನು ಇದು ಮಾಡಲಿಲ್ಲ. ಬಟ್ ಆಮೇಲೆ ಅಸಮಾಧಾನ ಸ್ವಲ್ಪ ಅವ್ರು ವ್ಯಕ್ತಪಡಿಸಿದ್ರು, ನಾವು ಇಷ್ಟೊಂದು ಸೆಕ್ಸ್ ಇರುತ್ತೆ ಅಂದ್ಕೊಂಡು. ಎಲ್ಲಿದೆ ಸೆಕ್ಸು, ಎಲ್ಲಿದೆ ಸೆಕ್ಸ್, ಸೆಕ್ಸ್ ಏನು ಇಲ್ವಲ್ಲ, ಈಗ ನೀವು ಇಮ್ಯಾಜಿನ್ ಮಾಡಿದಷ್ಟೇ ನೀವು ಅನಿಸ್ಬೇಕಷ್ಟೇ ಅಂತ ಕನ್ವಿನ್ಸ್ ಮಾಡ್ತಾಯಿದ್ದೆ ಅವ್ರಿಗೆ. ಆದರೂ ಅದರಲ್ಲಿ ನಯನಾ ಕೃಷ್ಣ ಒಂದು ದಿವಸ ನನಗೆ ಫೋನ್ ಮಾಡಿ, ನನ್ನ A certificate cinema ಮಾಡಿಸ್ಬಿಟ್ರಿ ಅಂತ ಒಂಥರ ಶಾಪ ಹಾಕಿದ್ಲು ಆಕೆ, ನಿಮ್ಮ ವಂಶ ನಿರ್ವಂಶ ಆಗ್ಬಿಡುತ್ತೆ ಸರ್ ಅಂತ. ನಾನು ಹೇಳಿದೆ, ಅಲ್ಲಮ್ಮ ಪ್ರೊಫೆಷನ್ ಇದು, ನಾನೇ ನಿನ್ನ ಬೆಡ್ ಕರೀಲಿಲ್ಲ, ನನ್ನಂಥ ಜಾಯಮಾನನೂ ಅಲ್ಲ, ಏನು ನೀನು ವೃತ್ತಿ ನೀನು ಒಪ್ಕೊಂಡೇ ಬಂದೆ, ಕತೆ ನಿನಗೆ ಹೇಳಿದೆ, ನೀನು ಕರ್ಕೊಂಬಂದ ರವಿಚಂದ್ರನ್ ಅವರು, ಅವ್ರು ಹೇಳು ಇಂಥ ಸಿನಿಮಾ ಮಾಡಿಸಿದ್ರಿ ನನ್ನ ಕೈಲಿ ಅಂತ. ನಾನೊಬ್ಬ ನಿರ್ದೇಶನ ಮಾಡಿದೆ, ನೀನು ನಟಿ, ನೀನು ಮಾಡಾಯಿತು, ಈಗ ನಿನ್ನ ಶಾಪ ನನಗೆ ತಟ್ಟಿದ್ರು ನಾನೇನು ಮಾಡೋಕ್ಕಾಗಲ್ಲಮ್ಮ, ಭಗವಂತ ಇದ್ದಾನೆ, ನಾನು ವೃತ್ತಿದಷ್ಟೇ ನೋಡಿದ್ದೀನಿ, ಬೇರೆ ಕಣ್ಣ ದೃಷ್ಟಿಲಿ ನಾನು ನೋಡಿಲ್ಲ ಅಂತ ಹೇಳಿದೆ. ಹೀಗೆ ಒಬ್ಬ ನಿರ್ದೇಶಕನಿಗೆ ಈ ಥರ ಶಾಪಗಳು ಬರ್ತವೆ ಸುಮಾರು. ಏನು ಮಾಡ್ತೀರಿ, ನಾವು ವೃತ್ತಿ ಜೀವನದಲ್ಲಿ ನಾವು ಅದನ್ನು ವೃತ್ತಿಯಾಗೇ ನೋಡಬೇಕಷ್ಟೇ ಹೊರತು ಅದು ನಾನೇನಾದರೂ ಅದನ್ನು ಬೇರೆ ಥರ ಉಪಯೋಗಿಸ್ಕೊಂಡಿದ್ರೆ ಅದು ಶಾಪನೇ, ಅದು ಖಂಡಿತ ಅದು. ಸೊ ಹೀಗೆ ಎಲ್ಲ ಥರ ಚಾಲೆಂಜ್ಗಳು ನನ್ನ ಜೀವನದಲ್ಲಿ ನೋಡಿ ಇವತ್ತು ಕೂಡ ನಿಮ್ಮ ಮುಂದೆ ಕೂತ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ನೋಡಿ. ಒಬ್ಬ ನಿರ್ದೇಶಕ ಧೃತಿ ಕೆಡದೆ, ಅಂದರೆ ಚಿತ್ತ ಕೆಡದೆ ಅವನು ಒಂದು ಚಾಲೆಂಜಿಂಗ್ ತೊಗೊಂಡು ಚಾಲೆಂಜಿಂಗ್ ಆಗಿ ಇರಬೇಕು ಅನ್ನೋದೇ ಒಂದು ಮನೋಧ್ಯೇಯ ಇರಬೇಕು ಯಾವಾಗಲೂ ಚಿತ್ರರಂಗದಲ್ಲಿ ಅದನ್ನು. ಯಾಕಂದರೆ ಚಿತ್ರರಂಗಕ್ಕೆ ಬರೋರು ಏನಾಗುತ್ತೆ ಅಂತಂದರೆ, ನನ್ನ ಅನಿಸಿಕೆ ಪ್ರಕಾರ ನಾವು ಬರಬೇಕು ಅಂತ ಬರಲಿಲ್ಲ ಅಂತ ಮೊದಲೇ ಹೇಳಿದೆ ನಾನು. ಒಂದು ನಿರುದ್ಯೋಗ ಸಮಸ್ಯೆಗಳಿಂದ ನಾವು ಚಿತ್ರರಂಗಕ್ಕೆ ಬಂದಿದ್ದು ಅಂತ. ಆದರೆ ಇಲ್ಲಿ ಸಿನಿಮಾ ಒಂದು ಕನಸಿನ ಲೋಕ, ಇದರಲ್ಲಿ ಏನೋ ಸಾಧನೆ ಮಾಡಬೇಕು. ಇಲ್ಲಿ ಎಲ್ಲ ಕೆಲವರು, ಎಲ್ಲರೂ ಅಂತ ಹೇಳಲ್ಲ ನಾನು, ಕೆಲವರು ಹಣ, ಹೆಂಡ ಮತ್ತು ಹಾಸಿಗೆ ಮೂರು ಸಿಗುತ್ತೆ ಅನ್ನೋದೇ ದೊಡ್ಡ ಇದರಲ್ಲಿ ಭ್ರಮೆಯಲ್ಲಿ ಬರ್ತಾರೆ. ಅವ್ರು ಬಂದಾಗ ಅದು ಕಷ್ಟ, ಸಿನಿಮಾ ಕಷ್ಟ ಆಗುತ್ತೆ, ಸಿನಿಮಾ ರಂಗ ಬೆಳೆಯಲ್ಲ. ಒಳ್ಳೆಯವರು ಬಂದು ಸಿನಿಮಾ ಸ್ಟಡಿ ಮಾಡಿ ಮಾಡಿದ್ರೆ ಸುಮಾರು ಉದಾಹರಣೆಗಳಿದೆ, ಗೆದ್ದಿರೋಂಥದ್ದು ಇದೆ. ಸೊ ನನ್ನ ಇದಷ್ಟೇ, ಒಬ್ಬ ನಿರ್ದೇಶಕ ಎಲ್ಲವನ್ನು ಚಾಲೆಂಜಿಂಗ್ ಆಗಿ ತೊಗೊಂಡು ಪ್ರತಿಯೊಂದು ಸಬ್ಜೆಕ್ಟ್ಗಳಲ್ಲಿ ಇನ್ವಾಲ್ವ್ ಆಗಿ ಕಥೆಯನ್ನು ಗಟ್ಟಿ ಮಾಡಬೇಕು. ಈಗ ಆ ಕತೆ ನಾನು ಮಾಡಿದ್ರು ಕೂಡ, ಈಗ ಲವ್ ಟ್ರೈನಿಂಗ್ ಒಂದು ಒಳ್ಳೆ ಕಾಮಿಡಿ ಕಥೆನೇ, ರಂಬಾನೂ ನಂದೇ ಕತೆ, ಆಟ ಹುಡುಗಾಟನೂ ನಂದೇ ಕತೆ, ಹೀಗೆ ಕಥೆಯಲ್ಲಿ ವಿಭಿನ್ನತೆ ಇರಬೇಕು. ಸೊ ಅದೊಂದೇ ಸಿನಿಮಾ ನಾನು ಆ ಥರ ಎ ಸರ್ಟಿಫಿಕೇಟಲ್ಲಿ ಒಂದು ಸಿನಿಮಾ ಮಾಡಿದಂಥ ಅನುಭವ ಕೊಟ್ಟಿದ್ದು. ಒಂದು ಸಂಸಾರ ಜೀವನ ಬೇರೆ ಇರುತ್ತೆ, ವೃತ್ತಿ ಜೀವನ ಬೇರೆ ಇರುತ್ತೆ. ಆದರೆ ನನ್ನ ಹೆಂಡತಿದು ಏನಂತಂದರೆ, ಹೆಚ್ಚಿಗೆ ಸಿನಿಮಾ ಲೊಕೇಶನ್ಸ್ಗಾಗಲಿ ಪೂಜೆಗಳಿಗಾಗಲಿ ಎಲ್ಲೂ ಬರುವಂಥದ್ದಲ್ಲ. ಆಮೇಲೆ ಸಿನಿಮಾ ನೋಡೋದು ಕಮ್ಮಿ ಆಕೆ. ಆದರೆ ನಂದು ಒಂದು ಎರಡು ಸಿನಿಮಾ ನೋಡಿದಾಗ ಒಂದು ಬೈದಿದ್ದು ಉಂಟು ಅವಳು, ಯಾಕ್ರಿ ಈ ಥರ ಸಿನಿಮಾ ಮಾಡಿದ್ವಿ ಅಂತ. ರಂಭಾ ಮಾಡಿದಾಗ ಕೂಡ ಬೇಕಾಗಿತ್ತ ನಿಮಗೆ ಅಂದರೆ, ಇಲ್ಲಮ್ಮ ಇದು ಬದುಕೋಕ್ಕೋಸ್ಕರ ಮಾಡಿದಲ್ವಾ ಅಂತ. ಆದರೂ ಬೇಕಾಗಿರಲಿಲ್ಲ ರೀ, ಎಷ್ಟು ಕೆಟ್ಟ ಹೆಸರು ಬರುತ್ತೆ ನಿಮಗೆ, ನೀವು ಅಷ್ಟು ಒಳ್ಳೆ ಸಿನಿಮಾಗಳನ್ನು ಮಾಡಿಕೊಟ್ಟು ಈಗ ನಮ್ಮ ತಂದೆ ತಾಯಿಗಳೆಲ್ಲ ಹೇಗೆ ಫೇಸ್ ಮಾಡ್ತಾರೆ ಅಂತ, ಅಲ್ಲಿವರೆಗೂ ಹೋಗೋದೇ ಇಲ್ಲ ಈ ಇದು ಬೇಡ ಅಂಥೇಳಿ ಸಮಾಧಾನ ಮಾಡಿ ಇದು ಮಾಡಿದೆ. ಆದರೆ ಮಕ್ಕಳಿಗೆಲ್ಲೂ ನಾನು ಹೇಳಿದೆ, ನಮ್ಮ ತಂದೆ ಡೈರೆಕ್ಟ್ರು ಅಂತ ಎಲ್ಲೂ ಹೇಳೋಕ್ಕೆ ಹೋಗಬೇಡಿ ಅಂತ. ಹಾಗಾಗಿ ಅವ್ರಿಗೆ ಅದೇನು ಅಷ್ಟು ಗೊತ್ತಾಗಲಿಲ್ಲ, ಯಾಕಂದರೆ ಅಷ್ಟೊತ್ತಿಗಾಗಲೇ ದೊಡ್ಡವರಾಗಿದ್ದರು, ಕಾಲೇಜ್ ಲೆವೆಲಲ್ಲಿದ್ದರು, ಯಾರಿಗೂ ಅದೇನು ಮಕ್ಕಳ ವಿಷಯದಲ್ಲ ತಟ್ಟಲಿಲ್ಲ. ಬಟ್ ನನ್ನ ಹೆಂಡತಿ ಸ್ವಲ್ಪ ಬೇಜಾರಾಯಿತು. ಪ್ರೆಸ್ ಮೀಟ್ ಮಾಡಿದ ಮೇಲಂತೂ ಅದು ಪೇಪರಲ್ಲಿ ಬಂದಾಗ ಆಕೆಗೆ ಸ್ವಲ್ಪ ಫೀಲ್ ಆಯಿತು, ಈ ಥರ ಒಂದು ಸಿನಿಮಾ ಬಂದು ನಿಮಗೆ ಇದಾಯ್ತಲ್ಲ. ಬಟ್ ಜೀವನದಲ್ಲಿ ಹೊಂದ್ಕೊಂಡು ಹೋಗುವಂಥ ಒಂದು ನೇಚರ್ ಇರೋದ್ರಿಂದ ಅದು ಬಂತು ಹೋಯಿತು ಮರ್ತಾಯಿತು ಅನ್ನೋ ಥರದಲ್ಲಿ ನಾವು ಸಂಸಾರ ಮತ್ತೆ ಶುರು ಮಾಡಿದ್ದಾಯಿತು. ಫ್ಯಾಮ್ಲಿ ಲೈಫ್ಗೆಲ್ಲೂ ಎಫೆಕ್ಟ್ ಆಗಲಿಲ್ಲ. ಒಂದು ದಿವಸ ಮಾತ್ರ ಆಕೆ ಫೋನ್ ಮಾಡಿ ಮಾತಾಡಿದಾಗ ಹೇಳಿದ್ನಲ್ಲ, ಅವಳಿಗೆ ಅನ್ನಿಸ್ತು, ಅಯ್ಯಯ್ಯೋ ನಮ್ಮಲ್ಲಿ ಈ ಥರ ಆಗೋಯ್ತಾ, ಅವ್ರು ಶಾಪ ತಟ್ಬಿಟ್ರೆ ಅಂತ. ನೋಡಮ್ಮ, ಶಾಪ ತಟ್ಟೋದು ಗಳಿಗೆ, ಹಸ್ತು ದೇವತೆಗಳು ಅಶ್ವಿನಿ ದೇವತೆಗಳು ಎಲ್ಲ ಇರ್ತಾರೆ, ಅದು ನಾವು ತಪ್ಪಾಗಿ ನಡ್ಕೊಂಡಿದ್ರೆ ಆಕೆನ ನಾನು ಮಿಸ್ಯೂಸ್ ಮಾಡಿದರೆ ಅದೆಲ್ಲ ಅಲ್ಲ, ಆ ಥರ ಏನೂ ಆಗಲ್ಲ, ನೀನು ಚಿಂತೆ ಮಾಡಬೇಡ ಅಂತ ಹೇಳಿ ಧೈರ್ಯ ಕೊಟ್ಟೆ ಆವತ್ತು ಆ್ಯಕ್ಚುಲಾಗಿ. ಸೊ ಹಾಗಾಗಿ ಯಾವೊಬ್ಬ ನಿರ್ದೇಶಕನ ಮನೆಯಲ್ಲಿ ವಾತಾವರಣ ತುಂಬ ಚೆನ್ನಾಗಿರಬೇಕು. ಯಾಕೆಂತಂದರೆ ಮಾನಸಿಕವಾಗಿ ಮನೆಯೊಳಗೆ ಎಷ್ಟು ಸಂತೋಷ ಇರುತ್ತೋ ಒಬ್ಬ ನಿರ್ದೇಶಕ ತನ್ನ ಕೆಲಸನ ಅಷ್ಟು ಅಚ್ಚುಕಟ್ಟಾಗಿ ಮಾಡೋಕ್ಕೆ ಸಾಧ್ಯ. ಒಂದು ಕತೆ ಬರೆಯೋದ್ರಿಂದ ಆಗಲಿ, ಶೂಟಿಂಗ್ ಸ್ಪಾಟ್ಗೆ ಹೋಗಿ ಶೂಟ್ ಮಾಡೋದಾಗಲಿ, ಇವೆಲ್ಲವೂ ಮನೆಯಲ್ಲಿ ಒಂದು ಪೂರಕವಾದಂಥ ಒಂದು ಸನ್ನಿವೇಶಗಳಿರ್ಬೇಕು ನಮಗೆ. ಒಂದು ಸಂತೋಷ, ಶಾಂತಿ, ನೆಮ್ಮದಿ ಇರಬೇಕು. ಸೊ ಆ ಮಧ್ಯದಲ್ಲಿ ನಾವು ಕೆಡಿಸಿದಾಗ ನನಗಾಯ್ತಲ್ಲ ಅನುಭವಗಳು, ಅದಾಗತ್ತೆ. ಯಾಕಂದರೆ ದಿನ ಬೆಳಗಾದರೆ ಚಿಂತೆ, ಇವ್ರು ಬರ್ತಾರೆ ಅವ್ರಿಗೆ ದುಡ್ಡು ಕೊಡಬೇಕು, ಅವ್ರು ಬರ್ತಾರೆ ಇವ್ರಿಗೆ ಮನೆಯದಾಗತ್ತೆ ಗಲಾಟೆ, ನನ್ನಿಂದ ಆಕೆ ಅನುಭವಿಸುತ್ತಾಳೆ ನೋವು, ಆಕೆ ಮುಖ ನೋಡಿದಾಗ ನನಗೆ ಒಂಥರ ಹಿಂಸೆ, ಇವತ್ತು ಅವ್ರು ಬಂದು ಹೋದರು ಇವ್ರು ಬಂದು ಹೋದರು, ಈ ಥರ ಆದಾಗ ನನ್ನ ಸಿನಿಮಾಗಳು ಸೋತಿದ್ದಾವೆ. ಅದು ಕೆಲವು ಕಾರಣಗಳು ಇದೆ, ಅದು ನನ್ನ ವೈಯಕ್ತಿಕ ಕಾರಣಗಳೇ ಹೊರತು ಯಾರನ್ನೂ ಬ್ಲೇಮ್. ಮತ್ತು ನಿರ್ಮಾಪಕರಿಗೆ ಯಾವ ಸಿನಿಮಾನೂ ಮೋಸ ಆಗಿಲ್ಲ ನನ್ನ ಮಟ್ಟಿಗೆ ತಿಳಿದಾದರೆ. ಯಾಕೆಂದರೆ ಒಬ್ಬೊಬ್ಬರು ನಾಲ್ಕು ನಾಲ್ಕು ಸಿನಿಮಾ ನಾನು ಡೈರೆಕ್ಟ್ ಮಾಡಿದೆ ಆ ಥರದಲ್ಲಿ ಕಂಟಿನ್ಯೂಷನ್. ಎನ್ ಕುಮಾರ್ ಆಗಿರ್ಬೋದು, ಚಿದಂಬರ ಶೆಟ್ಟಿ ಆಗ್ಬೋದು, ಶ್ರೀಕಂಠ ಮೂರ್ತಿ ಇದಾಗ್ಬೋದು, ಇವರಿಗೆಲ್ಲ ಹೆಚ್ಚಿಗೆ ಸಿನಿಮಾಗಳನ್ನು ಮಾಡಿಕೊಟ್ಟು ನಾನು. ಹಾಗಾಗಿ ನನ್ನ ವೃತ್ತಿ ಜೀವನದಲ್ಲಿ ನಾನು ಸರಿಯಾಗಿ ನಡ್ಕೊಂಡಿದ್ದೀನಿ, ಹಾಗಾಗಿ ನನಗೆ ಇವತ್ತು ದೇವ್ರು ಕಾಪಾಡಿದ್ದಾನೆ ಅಂತ ಒಂದು ಭಾವನೆ. ನನ್ನ ಸಾಂಸಾರಿಕ ಜೀವನದಲ್ಲಿ ಯಾವತ್ತೂ ಅದನ್ನು ಎಡವಟ್ಟು ಮಾಡ್ಕೊಳ್ಳಿಲ್ಲ ನಾನು. ನಿರ್ದೇಶಕರು ಸ್ನೇಹಿತರು ಏನಂದರೆ ಅವಾಗ ರಾಮಮೂರ್ತಿ ದುಡ್ಡು ಮಾಡಿದ್ರು, ಮತ್ತೆ ಒಂದು ಕೋಟಿ ಮಾಡ್ಕೊಂಬಿಟ್ರು ದುಡ್ಡು ಅಂತ. ಬಟ್ ನಾನು ನಗು ಬರುತ್ತೆ. ಕೆಲವರು ಅಂದರು ಏನು ಸಿನಿಮಾ ಮಾಡಿದ್ರಿ ಗುರು, ಯಾಕ್ರಿ ಮಾಡೋಕ್ಕೆ ಹೋದ್ರಿ ನೀವು ಅಂತ. ಕೆಲವರು ಅಂದರೆ ಇಲ್ಲ ಇಲ್ಲ, ನೀವು ನಿರ್ಧಾರ ತಗೊಂಡಿದ್ದು ನಿಮ್ಮ ಬದುಕಿಗೋಸ್ಕರ ತೊಗೊಂಡಿದ್ದೀರಿ, ಚಾಲೆಂಜಿಗಾಗಿ ತೊಗೊಂಡು ಮಾಡಿದ್ದೀರಿ ಅಂತ ಕೆಲವರು ಬೆಂತಟ್ಟಿದ್ರು, ಕೆಲವರು ಕೆಟ್ಟದಾಗಿ ಮಾತಾಡಿದ್ರು. ಇರಲಿ, ಲೋಕೋಭಿನ್ನ ರುಚಿ, ಏನು ಮಾಡೋಕ್ಕಾಗಲ್ಲ. ಸೊ ನಿಂದನೆ ಅಪನಿಂದನೆಗಳು ಎಲ್ಲವನ್ನೂ ಸ್ವೀಕರಿಸಬೇಕಾದ ನಮ್ಮ ಧರ್ಮ. ದೊಡ್ಡವ್ರು ಹೇಳಿರೋ ಹಾಗೆ ಎಷ್ಟು ಹೊಗಳಿಕೆ ತೊಗೋತೀವಿ ಅಷ್ಟೇ ತೆಗಳಿಕೆಯನ್ನು ನಾವು ಸಮಪಾಲಾಗಿ ತೊಗೋಬೇಕು ಅಂತ ತೊಗೊಂಡು ಜೀವನ ಮುಂದಕ್ಕೆ ಹೋಗ್ತಾ ಇರಬೇಕು ಅಷ್ಟೇ.